ಬಿ ಜೆ ಪಿ ಅವ್ರಿಗೆ ಯಾವ ಇಶ್ಯೂ ಇರಲಿಲ್ಲ ಈ ಒಂದು ವರ್ಷದಲ್ಲಿ ಒಂದು ವರ್ಷ ಎರಡು ತಿಂಗಳಲ್ಲಿ ಸಿದ್ದರಾಮಯ್ಯ ಅವರು ಕೊಟ್ಟಿರೋದು ಒಳ್ಳೆ ಸರ್ಕಾರ ಅವರು ಸಹಿಸಕ್ಕೆ ಸಾಧ್ಯ ಇಲ್ಲ ತಮಗೆಲ್ಲ ಗೊತ್ತೇ ಇದ್ದಂಗೆ ಬಿ ಜೆ ಪಿ ಅವರು ಅವರು ನಮ್ಮ ಸಿದ್ದರಾಮಯ್ಯ ಅವರು ಒಂದು ವರ್ಷ ಎರಡು ತಿಂಗಳಲ್ಲಿ ಕೊಟ್ಟಿರೋದು ಸರ್ಕಾರ ಅವರು ಸಹಿಸೋಕ್ಕೆ ಸಾಧ್ಯ ಆಗ್ತಾಯಿಲ್ಲ ಆ ಕಾರಣಕ್ಕೆ ಈಗ ಮೂಡ ಇಶ್ಯೂ ಅನ್ನ ತಗೊಂಡಿದೆ ಮೂಡ ಬಗ್ಗೆ ನಾನು ಹೆಚ್ಚಾಗಿ ಏನು ಹೇಳೋಕ್ಕಾಗ ಹೇಳಲ್ಲ ತಮ್ಗೆಲ್ಲ ಗೊತ್ತಿರೋದೆ ವಿಚಾರ ಮೂಡ ಸೈಡ್ ಹೆಂಗ್ ಬಂತು ಯಾರಿಂದ ಬಂತು ಹೆಂಗ್ ಬಂತು ಅಂತ ಹತ್ತೊಂಬತ್ತ ಮೂವತ್ತೈದಲ್ಲಿ ದೇವರಾಜ್ ಅವ್ರ ತಂದೆಯವರು ಆಕ್ಷನ್ ಅಲ್ಲಿ ಆ ಸೈಡನ್ನ ಕೊಂಡ್ಕೊಂತಾರೆ ಒಂದ್ ರೂಪಾಯಿ ಆಕ್ಷನ್ ತಗೊಂತಾರೆ ಅದಾದ್ಮೇಲೆ ಅವ್ರು ಮೂರು ಜನ ಮಕ್ಳು ಇರ್ತಾರೆ ದೇವರಾಜ್ ಅಂತ ಮಗನ್ಗೆ ಈ ಭಾಗ ಬರ್ತದೆ ಮೂರ್ ಎಕರೆ ಹದಿನಾರು ಗಂಟೆ ದೇವರಾಜ್ ಅವರ ಮಗ ಮಗನ್ಗೆ ಆ ಭಾಗ ಬರ್ತದೆ ಆ ಬಂದಾದ್ಮೇಲೆ ಎರಡ್ ಸಾವಿರದ ಹತ್ತಲ್ಲಿ ಮಲ್ಲಿಕಾರ್ಜುನ ಸಿದ್ದರಾಮಯ್ಯ ಅವರು ಬಾಮದವ್ರನ್ನ ಎರಡು ಸಾವಿರದ ಎರಡು ಸಾವಿರದ ಹತ್ತಲ್ಲಿ ಮಲ್ಲಿಕಾರ್ಜುನ ಕೊಡ್ತಾರೆ ಮಲ್ಲಿಕಾರ್ಜುನ ಕೊಟ್ಟಾದ್ಮೇಲೆ ಅವರು ಎರಡು ಸಾವಿರದ ಹತ್ತಲ್ಲಿ ಅವ್ರ ಅಕ್ಕನ್ನ ಗಿಫ್ಟ್ ಮಾಡ್ತಾರೆ ಅಕ್ಕನ ಗಿಫ್ಟ್ ಮಾಡ್ದಾದ ಹಂಗೆ ಎರಡು ಸಾವಿರದ ಇಪ್ಪತ್ತೊಂದಲ್ಲಿ ಅವ್ರಿಗೆ ಅಕ್ವೈರು ಮಾಡ್ಕೊಳ್ಳಲ್ಲ ಈ ಜಗಾನ ಬೀಡಿ ಮೂಡಿ ಅವರು ಲೇಔಟ್ ಮಾಡಿ ಈ ಜಗಾನ ಬೇರೆಯವ್ರಿಗೆ ಹಂಚಿಬಿಡ್ತಾರೆ ಆಮೇಲೆ ಎರಡು ಸಾವಿರದ ಇಪ್ಪತ್ತೊಂದಲ್ಲಿ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರಲ್ಲ ಕಾಂಗ್ರೆಸ್ ಸರ್ಕಾರ ಇರಲ್ಲ ಕಾಂಗ್ರೆಸ್ ಅವ್ರು ಬಿ ಜೆ ಪಿ ಸರ್ಕಾರದಲ್ಲೇ ಹದಿನಾಲ್ಕು ಸೈಡ್ನ ಇವ್ರಿಗೆ ಅನ್ಯಾಯ ಆಗಿದೆ ಅಂತ ಹದಿನಾಲ್ಕು ಸೈಡ್ನ ಕೊಡ್ತಾರೆ ಬರೀ ಇವ್ರಿಗೆ ಮಾತ್ರ ಹದಿನಾಲ್ಕು ಸೈಡ್ ಇಲ್ಲ ಟೋಟಲ್ ನೂರ ಇಪ್ಪತ್ತೈದು ಸೈಡ್ ಕೊಡ್ತಾರೆ ಅದರಲ್ಲಿ ಹದಿನಾಲ್ಕು ಸೈಡ್ ಮನ್ಯಾ ಸಿದ್ದರಾಮಯ್ಯ ಅವ್ರು ಕೊಡ್ತಾರೆ ಇದು ತಾವೆಲ್ಲ ದೈಮಾರ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ತಮಗೆಲ್ಲ ಗೊತ್ತೇ ಇದ್ದಂಗೆ ಇಷ್ಟೆಲ್ಲ ಹೇಳ್ತಾರಲ್ಲ ಬಿ ಜೆ ಪಿ ಅವರು ನಾಳೆ ಜೆ ಡಿ ಎಸ್ ಅವರು ಬಿ ಜೆ ಪಿ ಅವ್ರು ಬಂದಾದ್ಮೇಲೆ ತಮ್ಮ ಪ್ರಶ್ನೆ ಒಂದು ಕೇಳಬೇಕಾಗ್ತದೆ ನಾವು ಚುನಾವಣೆ ಟೈಮಲ್ಲಿ ಐದು ಗ್ಯಾರಂಟಿಯನ್ನು ನಾವು ಘೋಷಣೆ ಮಾಡಿದ್ವಿ ಐದು ಗ್ಯಾರಂಟಿ ಘೋಷಣೆ ಮಾಡಿದಾದ್ಮೇಲೆ ಜನ ನಮ್ಮ ಬಿಟ್ಟು ನೂರ ಮೂವತ್ತಾರು ಸೀಟ್ ನಮ್ಮನ್ನ ಗೆಲ್ಸ್ಕೊಟ್ಟು ನಾವು ಸರ್ಕಾರ ರಚನೆ ಮಾಡಿದ್ವಿ ಸರ್ಕಾರ ಬಂದಿದ್ದು ಒಂದೇ ತಿಂಗಳಲ್ಲಿ ಈ ಐದು ಗ್ಯಾರಂಟಿಯನ್ನು ನಾವು ರಚನೆ ಮಾಡಿದ್ವಿ ಇದೇ ವಿರೋಧ ಪಕ್ಷದವ್ರು ಏನಂದರು ಇದು ಗ್ಯಾರಂಟಿಗಳು ಲಾಗು ಮಾಡೋಕೆ ಸಾಧ್ಯ ಆಗಲ್ಲ ಬರೇ ಚುನಾವಣೆ ಇವರು ಭಾಷಣ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಮ ವಿರೋಧ ಪಕ್ಷದವ್ರು ಹೇಳ್ತಾಯಿದ್ರು ನಮ್ಮ ಸರ್ಕಾರ ಬಂದು ಒಂದೇ ತಿಂಗಳಲ್ಲಿ ಐದು ಗ್ಯಾರಂಟಿಯನ್ನು ಜಾಲಿ ಮಾಡಿದ್ವಿ ಅದಾದ್ಮೇಲೆ ಯಾವತ್ತೂ ನಾವು ಆರನೇ ಗ್ಯಾರಂಟಿ ಅಂತ ಎಂದು ಹೇಳಿರ್ಲಿಲ್ಲ ಆರನೇ ಗ್ಯಾರಂಟಿ ಯಾವುದಪ್ಪ ಅಂದರೆ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಎರಡು ಸಾವಿರದ ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟಲ್ಲಿ ಸ್ಲಮ್ ಬೋರ್ಡ್ಗೆ ಮತ್ತು ರಾಜೀವ್ ಗಾಂಧಿ ಏಜ್ ಸ್ಪೀ ಸ್ಕೀಮ್ಗೆ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಸ್ಯಾಂಕ್ಷನ್ ಮಾಡಿದ್ದು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಮಾಡಿದ್ದು ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು ಬಿ ಜೆ ಪಿ ಸರ್ಕಾರ ಬಂತು ಅವರು ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ ಒಂದು ಮನೇನೂ ಕೊಡೋಕ್ಕೆ ಸಾಧ್ಯ ಆಗಲ್ಲ ಸಾಧ್ಯ ಆಗಿಲ್ಲ ಕಾರಣ ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ ಕೇಂದ್ರ ಸರ್ಕಾರದಲ್ಲಿ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತೇಳ್ಬಿಟ್ಟು ಒಂದೂವರೆ ಲಕ್ಷ ಕೊಡ್ತಾರೆ ರಾಜ್ಯ ಸರ್ಕಾರ ಇಂದ ಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಎಸ್ ಟಿ ಎಸ್ ಟಿ ಇದ್ದರೆ ಎರಡು ಲಕ್ಷ ಕೊಡ್ತಾರೆ ಒಟ್ಟಾಗಿ ಯಾವ ತಗೊಂಡ್ರೆ ಒಂದೂವರೆ ಲಕ್ಷ ಮತ್ತು ಒಂದೂವರೆ ಲಕ್ಷ ಮೂರು ಲಕ್ಷ ಆಗ್ತದೆ ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದರೆ ಉಳಿಯೋದು ನಾಲ್ಕೂವರೆ ಲಕ್ಷ ಬೆನಿಫಿಷರಿ ಎಲ್ಲಿಂದ ಕಟ್ಟಕ್ಕೆ ಸಾಧ್ಯ ಎಲ್ಲಿಂದ ಕೊಡಕ್ಕೆ ಸಾಧ್ಯ ನಾನು ನಾನು ಉಸ್ತುವಾರಿ ಮಂತ್ರಿ ಆದಮೇಲೆ ನಾನು ಮಂತ್ರಿ ಆದಮೇಲೆ ನಾನು ಯಾವ ಕೆಮ್ಮರು ಬಂದಿಗೆ ಉಪಮುಖ್ಯಮಂತ್ರಿಗಳಿಗೆ ಹೆಂಗೋಪ ಹೋಗಿ ಕೇಳಿದ್ದು ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗೋಲ್ಲ ಟೋಟಲ್ ಬೆನಿಫಿಷರಿ ಪೇಮೆಂಟ್ ಕಟ್ಟಬೇಕಾಗಿತ್ತು ಏಳು ಸಾವಿರದ ನಾನ್ನೂರು ಕೋಟಿ ಅದ್ರಲ್ಲಿ ಬರೇ ಮುನ್ನೂರು ಹತ್ತು ಕೋಟಿ ಬೆನಿಫಿಷರಿ ಪೇಮೆಂಟನ್ನು ಕಟ್ಟಿದ್ರು ಆ ಏನಕ್ಕೆ ಅಂದರೆ ಬಡವರು ಪಾಪ ಬೆನಿಫಿಷರಿ ಪೇಮೆಂಟ್ ಕಟ್ಟಕ್ಕೆ ಸಾಧ್ಯ ಆಗಲ್ಲ ಆ ಕಾರಣಕ್ಕೆ ಮನೆಯ ಮುಖ್ಯಮಂತ್ರಿ ಗಮನಕ್ಕೆ ತಂದೆ ನಾನು ಸರ್ ನಿಮ್ಮ ಕಾಲದಲ್ಲಿ ಹಿಂದಿನ ಸರ್ಕಾರದಲ್ಲಿ ಈ ಮನೆಗಳು ಸ್ಯಾಂಕ್ಷನ್ ಆಗಿದ್ದು ಅದಾದ್ಮೇಲೆ ಒಂದು ಮನೇನೂ ಸ್ಯಾಂಕ್ಷನ್ ಆಗಿಲ್ಲ ಒಂದು ಮನೇನೂ ಕೊಡಕ್ಕೆ ಸಾಧ್ಯ ಆಗೋಲ್ಲ ಬಡೂರಿ ಬೆನಿ ಬೆನಿಫಿಷರಿ ಪೇಮೆಂಟ್ ಕೊಡಕ್ಕೆ ಸಾಧ್ಯ ಆಗೋಲ್ಲ ಸರ್ ದಯಮಾಡಿ ನಾವು ಸರ್ಕಾರ ವತಿಯಿಂದಾನೆ ಕೊಡಬೇಕಂತ ಮನೆ ಮುಖ್ಯಮಂತ್ರಿಗಳಿಗೆ ಹೇಳ್ದಾದ್ಮೇಲೆ ಮೇಲೆ ಮನೆ ಮುಖ್ಯಮಂತ್ರಿಗಳು ಬಡೂರ ಬಗ್ಗೆ ಕಾಲೇಜ್ ಇಕ್ಕೊಂಡು ಏಳು ಸಾವಿರದ ನಾನ್ನೂರು ಕೋಟಿ ನಾನೇ ಕೊಡ್ತೀನಿ ಕಣೋ ಈ ಬಡೂರ್ಗೆ ಮನೆ ಕಂಪ್ಲೀಟ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಜನ್ವರಿಯಲ್ಲಿ ಕ್ಯಾಬಿನೆಟಲ್ಲಿ ತಂದು ಐನೂರು ಕೋಟಿ ಅಪ್ರೂವ್ ಮಾಡಿದ ಕಾರಣಕ್ಕೆ ಈ ಫೆಬ್ರವರಿ ಈ ತಿಂಗಳು ಈ ವರ್ಷ ಫೆಬ್ರವರಿಯಲ್ಲಿ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ವಿ ಏನಕ್ಕೆ ಬಿ ಜೆ ಪಿಯವ್ರು ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಏನಕ್ಕೆ ಜನತಾದಲ್ಲ ಅವ್ರು ಕೊಡಕ್ಕೆ ಸಾಧ್ಯ ಆಗಿಲ್ಲ ಬರೀ ಕಾಂಗ್ರೆಸ್ ಅವ್ರಿಗೆನ ಬಡವ್ರ ಬಗ್ಗೆ ಕಾಲೇಜ್ ಇದ್ದಂತ ಅವೆಲ್ಲ ಅರ್ಥ ಮಾಡ್ಕೊಳ್ಬೇಕು ನಾಳೆ ಬಿ ಜೆ ಪಿಯವ್ರು ಅವ್ರು ಬರ್ತಾಯಿದ್ದಾರೆ ಬಿ ಜೆ ಪಿಯವ್ರು ಅವರು ಬಂದರೆ ಕೇಳಬೇಕು ಮಾನ್ಯ ಕುಮಾರಸ್ವಾಮಿಯವರು ಜನತಾದಲ್ಲ ಅವರು ಜೊತೆಯಲ್ಲಿ ಬರ್ತಾ ಇದ್ದಾರೆ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಹಿಂದಿನ ಸರ್ಕಾರದಲ್ಲಿ ಮಂಡ್ಯ ಜಿಲ್ಲೆಗೆ ಟೋಟಲ್ ಬ ಮನೆಗಳು ಸ್ಯಾಂಕ್ಷನ್ ಮಾಡಿರೋದು ಮೂವತ್ತೈದು ಸಾವಿರದ ನಾನ್ನೂರು ಹನ್ನೊಂದು ಮನೆ ಸ್ಯಾಂಕ್ಷನ್ ಆಗಿತ್ತು ಎಲ್ಲಿ ಮ ಮಂಡ್ಯ ಜಿಲ್ಲೆಗೆ ಸಿದ್ದರಾಮಯ್ಯ ಸಮ್ಮಿಶ್ರ ಸರ್ಕಾರ ಬಂತು ಬಿ ಜೆ ಪಿ ಸರ್ಕಾರ ಬಂದಾದ್ಮೇಲೆ ಬರೇ ಆರುನೂರ ಮೂವತ್ತು ಮನೆಗಳು ಸ್ಯಾಂಕ್ಷನ್ ಮಾಡಿದ್ದಾರೆ ಹಾಗಾಗಿ ಮೈಸೂರು ನಾನು ಹೇಳ್ತೀನಿ ತಾವಿ ಪ್ರಶ್ನೆ ಕೇಳಲೇಬೇಕು ನಾಳೆ ಬಿ ಜೆ ಪಿ ಅವ್ರನ್ನ ಜೆ ಡಿ ಎಸ್ ಅವ್ರನ್ನ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಎರಡು ಸಾವಿರದ ಹದಿಮೂರಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೇಳವರೆಗೂ ಒಂದು ಲಕ್ಷದ ಮೂರು ಮೂ ಒಂದು ಲಕ್ಷದ ಮುನ್ನೂರ ಅರವತ್ತಾರು ಮನೆಗಳು ಶಾಂಕ್ಷನ್ ಮಾಡಿದ್ದವು ಅದಾದಮೇಲೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದರೂ ಒಂದು ವರ್ಷ ಆಮೇಲೆ ಬಿ ಜೆ ಪಿ ಸರ್ಕಾರ ನಾಲ್ಕು ವರ್ಷ ಆಯಿತು ಅವರು ಹೌದಿದಲ್ಲಿ ಬರೇ ಸಾವಿರದ ಎಂಟುನೂರು ಎಂಟುನೂರ ನಲ್ವತ್ತೇಳು ಮನೆ ಕೊಟ್ಟಿದ್ದಾರೆ ಅಂದರೆ ಮನೆಗಳೂ ಕೊಟ್ಟಿಲ್ಲ ಅವ್ರನ್ನ ಪ್ರಶ್ನೆ ತಾವು ಕೇಳಬೇಕಾಗ್ತದೆ ದಯಮಾಡಿದೆ ಇದೆಲ್ಲ ಅರ್ಥ ಮಾಡ್ಕೊಂಡು ಬೇರೆ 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 ಸಚಿವರು ಮಾತಾಡಬೇಕಾಗ್ತದೆ ಮಂತ್ರಿಗಳನ್ನು ಮಾತಾಡ್ತಾ ನಾನು ಹೆಚ್ಚಾಗಿ ಮಾತಾಡೋದು ತಮಗೆಲ್ಲ ಮಾಡಿ ಅವ್ರು ಬಂದರೆ ಯಾವ ಕಾರಣಕ್ಕೆ ತಾವು ಪಾದಯಾತ್ರೆ ಮಾಡ್ತಿದ್ರೆ ಅಂತ ಕೇಳಬೇಕಂತ ಹೇಳ್ಬಿಟ್ಟು ನನಗೆ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದು ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಕಾಂಗ್ರೆಸ್